ಇಳಿಸಲೇಬೇಕು, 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 ಇಳಿಸಲೇಬೇಕು. ಬೆಲೆ ಏರಿಕೆ ಮಾಡಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಇಳಿಸಲೇಬೇಕು, ಇಳಿಸಲೇಬೇಕು.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂದಂತ ಕಡು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರೈತರು, ಹೆಣ್ಣು ಮಕ್ಕಳು, ಕೂಲಿ ಕಾರ್ಮಿಕ ವರ್ಗಕ್ಕೆ ಇವತ್ತು ಅವರ ಜೀವನದ ಮೇಲೆ ಒಂದು ಬಂಡೆಯನ್ನು ಎಳೆಯುವಂತ ಕೆಲಸವನ್ನ ಮಾಡಿದೆ. ಯಾವ ಗ್ಯಾರಂಟಿ ಯೋಜನೆಗಳನ್ನ ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತ ಸರ್ಕಾರ ಇವತ್ತು ಸರ್ಕಾರವನ್ನ ನಡೆಸಕ್ಕೆ ಆಗದೆ ಇರುವಂತ ದುಸ್ಥಿತಿಗೆ ತಲುಪಿ ಅವರ ಅಸಹಾಯಕತೆಯಿಂದ ಇವತ್ತು ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯನ್ನ ಒಂದೇ ಬಾರಿಗೆ ಮೂರರಿಂದ ಮೂರುವರೆ ರೂಪಾಯಿವರೆಗೂ ಹೆಚ್ಚಳ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಏನು ಸಮಾಜವಾದಿ ತತ್ವ ಸಿದ್ಧಾಂತದ ಬಗ್ಗೆ ಮಾತನಾಡುವಂತ ಸಿದ್ದರಾಮಯ್ಯನವರು ಹಿಂದೆ ಇದೇ ಸಂದರ್ಭದಲ್ಲಿ ಹೇಳಿದ್ರು, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆದ್ರೆ ಇದು ಕೇವಲ ಪೆಟ್ರೋಲ್ ಡೀಸೆಲ್ ಬೆಲೆ ಅಲ್ಲ, ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಇದ್ರ ಮುಖಾಂತರ ಏರಿಕೆ ಆಗತ್ತೆ. ರೈತರು ಬಳಸುವಂತ ಅವು ಜನರೇಟರ್ಗಳಿರ್ಬೋದು ಅಥವಾ ರೈತರು ಬಳಸುವಂತ ಬೇರೆ ಯಾವುದೇ ಟ್ರ್ಯಾಕ್ಟರ್ ಇರ್ಬೋದು, ಇವೆಲ್ಲದರ ಮೇಲೆ ಇದ್ರ ಪರಿಣಾಮ ಬೀರುತ್ತೆ. ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಎಲ್ಲ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ. ಆ ಕಾರಣಕ್ಕಾಗಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಅವರು ಚುನಾವಣೆವರೆಗೆ ಮಾತ್ರ ಕಾಯ್ತಾ ಇದ್ರು. ನಮ್ಮ ಕರ್ನಾಟಕದ ಜನಕ್ಕೆ ಮಂಕು ಬೂದಿಯನ್ನ ಎರಚಿದ್ರು. ಐದು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿ ನಾವೆಲ್ಲ ಜನರನ್ನ ಎಚ್ಚರಿಸ್ತಾ ಇದ್ವಿ. ಇದು ಕೇವಲ ಪಾರ್ಲಿಮೆಂಟ್ ಚುನಾವಣೆ ಆಗೋವರೆಗೆ ಮಾತ್ರ, ಪಾರ್ಲಿಮೆಂಟ್ ಚುನಾವಣೆ ಆದ ತಕ್ಷಣ ಈ ಸರ್ಕಾರದ ಮುಖವಾಡ ಬಯಲಾಗುತ್ತೆ ಅಂತ. ಅದೇ ರೀತಿ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ತಮ್ಮ ನಿಜ ಮುಖವಾಡವನ್ನ ಕಳಚಿಕೊಂಡು ಇವತ್ತು ಅವರ ಬಣ್ಣ ಬಯಲಾಗಿದೆ. ಇವತ್ತು ಹೇಳಿದ್ದಾರೆ ಅವರು, ಈಗಾಗಲೇ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗಿದೆ, ಮುಂದೆ K S R T C ಮತ್ತು ಬಿ ಟಿ ಎಸ್ ಬಸ್ ದರಗಳನ್ನು ಕೂಡ ಏರಿಕೆ ಮಾಡ್ತೀವಿ ಅಂತ. ಅದಕ್ಕೆ ಜೊತೆಯಾಗಿ ಸಿದ್ದರಾಮಯ್ಯನವರು ಹೇಳ್ತಾರೆ, ನೀರು ಬೆಂಗಳೂರಿನಲ್ಲಿ ಏನ್ ನೀರು ಕೊಡ್ತಾ ಇದ್ದಾರೆ ಜನಗಳಿಗೆ, ಕಾವೇರಿ ನೀರು ಏನ್ ಕೊಡ್ತಾ ಇದ್ದಾರೆ, ಆ ನೀರಿನ ಬೆಲೆ ಕೂಡ ಹಲವಾರು ವರ್ಷಗಳಿಂದ ಏರಿಕೆ ಆಗಿಲ್ಲ, ಹಾಗಾಗಿ ಅದನ್ನು ಕೂಡ ನಾವು ಏರಿಸ್ತೀವಿ, ಕಾಲ ಕಾಲಕ್ಕೆ ದರಗಳನ್ನ ಏರಿಸ್ತಾನೆ ಇರಬೇಕು ಅಂತೇಳಿ ಒಂದು ಕೆಟ್ಟ ಸಂದೇಶವನ್ನ ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಇಂಥ ನೀಚ ಸರ್ಕಾರ, ಇಂಥ ಕಡುಭ್ರಷ್ಟ ಸರ್ಕಾರ, ಅದಕ್ಕೆ ಯಾವುದೇ ನೈತಿಕ ಹಕ್ಕಿಲ್ಲ. ಎಲ್ಲ ನೋಡಿದ್ರು ಕೂಡ ಕೊಲೆ, ಸುಲಿಗೆ, ದರೋಡೆಗಳು ಒಂದ್ ರೀತಿಯಾಗಿ ಅದೊಂಥರ ಮಾಮೂಲಾಗೋ ಹಂತಕ್ಕೆ ಅತ್ಯಾಚಾರಗಳು. ಮಾ ಒಬ್ಬ ಯಾವ ದರ್ಶನ್ ಅನ್ನೋ ಒಬ್ಬ ಆ, ಸಿನಿಮಾ ನಟ ಅವರ ಗುಂಪು ಮಾಡಿದಂತ ಒಂದು ಹೇಯ ಕೃತ್ಯ ಇಲ್ಲಿವರೆಗೂ ಕೂಡ ಒಂದು ಖಡಕ್ ಸಂದೇಶವನ್ನು ಸರ್ಕಾರ ಕೊಟ್ಟಿಲ್ಲ. ನಮ್ಮ ಬೇಡಿಕೆ ಇಷ್ಟೇ, ಕೂಡಲೇ ಏನು ದರವನ್ನು ಏರಿಕೆ ಮಾಡಿದಿರಿ, ಈ ಬರ ಬಂದಂತ ಸಂದರ್ಭದಲ್ಲಿ ಈಗ ತಾನೇ ಮಳೆ ಬಂದಿದೆ, ವ್ಯವಸಾಯಕ್ಕೆ ರೈತರು ಬೀಜ ಬಿತ್ತನೆ ಇನ್ನೊಂದು ಮತ್ತೊಂದು ಆ ಕಡೆ ಗಮನ ಕೊಡಿ, ಬಿತ್ತನೆ ಬೀಜಗಳು ಸಿಗ್ತಾ ಇಲ್ಲ, ದರಗಳು ಜಾಸ್ತಿ ಆಗ್ತಿದಾವೆ, ಆ ಕಡೆ ಗಮನ ಕೊಡಿ. ಅದು ಬಿಟ್ಟು ರೈತರ ಮೇಲೆ ಬರೆ ಎಳೆಯುವಂತ, ಕೂಲಿ ಕಾರ್ಮಿಕರ ಮೇಲೆ ಬರೆ ಎಳೆಯುವಂತ ಈ ಒಂದು ಏನು ನಿಮ್ಮ ದಾಷ್ಟ್ಯ ಇದೆ, ನಿಮ್ಮ ತಪ್ಪು ನಿರ್ಧಾರ ಇದೆ, ಇದನ್ನ ಕೂಡಲೇ ವಾಪಸ್ ತಗೋಬೇಕು ಅಂತೇಳಿ ನಾನು ಈ ಮೂಲಕ ಸ್ಪಷ್ಟವಾಗಿ ಆಗ್ರಹ ಮಾಡ್ತೇನೆ.
ಈಗಾಗಲೇ ದರ ಡೀಸೆಲ್ ಮತ್ತು ಪೆಟ್ರೋಲ್ ಅನ್ನ ಏರ್ಸಕ್ ಕಾರಣ, ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜನಗಳಿಗೆ ಮಂಕುಬುಕ್ಕಿ ಬರ್ಸಿ ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿ ಜನರಿಗೆ ಒಂದು ಆಶ್ವಾಸನೆ ಕೊಟ್ರಲ್ಲ, ಆ ಆಶ್ವಾಸನೆ ಈಡೇರಿಸಕ್ಕೆ ಆಗದಲ್ಲೇ ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನ ಏರಿಕೆ ಮಾಡಿದ್ದಾರೆ ಸರ್ಕಾರ. ಯಾಕಂದ್ರೆ ಜನಗಳಿಗೆ ಒಂದು ವರ್ಷ ಆಗಿದೆ, ಒಂದ್ ವರ್ಷ ಈಗಾಗಲೇ ಇನ್ನ ಎರಡು ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಮಹಿಳೆಯರಿಗೆ ದುಡ್ಡು ಹಾಕೇ ಇಲ್ಲ. ಆಮೇಲೆ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಯ್ತು, ಎಲೆಕ್ಷನ್ ದುಡ್ಡಿಲ್ಲ, ಆಂಧ್ರ ಕಳ್ಸಕ್ಕೆ ದುಡ್ಡಿರ್ಲಿಲ್ಲ ಅವ್ರಿಗೆ. ಇಂಥ ಹಗರಣ ಮಾಡ್ಕೊಂಡ್ ಬಂದ್ಬಿಟ್ಟು ಇವತ್ತು ನೇರವಾಗಿ ಜನಸಾಮಾನ್ಯರ ಮೇಲೆ ಬರೆ ಎಳಿತಾ ಇದ್ದಾರೆ. ಸರ್ಕಾರ ಕೊಟ್ಟಂತ ಐದು ಗ್ಯಾರಂಟಿಗಳಿಗೆ ಫಿಲ್ಫಿಲ್ ಆಗ್ತಾ ಇಲ್ಲ. ಈ ಬಸ್ಗಳು ಈಗಾಗಲೇ ಚಿದಾನಂದ ಗೌಡರು ಹೇಳಿದ್ರು, ಬಸ್ಗಳಿಗೆ ಎಲ್ಲೋದ್ರೆ ಈ ಮಕ್ಕಳು ನಿಂತ್ಕೊಂಡು ಬಸ್ ಸ್ಟ್ಯಾಂಡ್ ಅಲ್ಲಿ ಕಾಯ್ತಾ ಇರ್ತಾರೆ. ಟೈಮ್ ಸರಿಯಾಗಿ ಶಾಲೆಗೆ ಹೋಗಕ್ ಆಗೋದೇ ಇಲ್ಲ ಮಕ್ಕಳು. ಯಾಕಂದ್ರೆ ಈ ಪ್ರೈವೇಟ್ ನಿಲ್ಸ್ಬಿಟ್ರು. ಪ್ರೈವೇಟ್ ನಿಲ್ಸಕ್ ಕಾರಣ ಏನಪ್ಪಾ ಅಂದ್ರೆ ಅವ್ರು ವರ್ಕೌಟ್ ಆಗಲ್ಲ. ಎಲ್ಲ ಶಕ್ತಿ ಯೋಜನೆ ಅಂತ ಕೊಟ್ಬಿಟ್ಟು ಮಹಿಳೆಯರೆಲ್ಲ ಬಸ್ ಅವರೇ ತುಂಬ್ಕೊಂಡಿರ್ತಾರೆ. ಶಾಲಾ ಮಕ್ಳಿಗೆ ಪ್ರೈವೇಟ್ ವ್ಯವಸ್ಥೆ ಮಾಡೇ ಇಲ್ಲ. ಸಪರೇಟ್ ವ್ಯವಸ್ಥೆ ಮಾಡ್ಬೇಕು ತಾನೆ ಮಕ್ಕಳಿಗೆ ಶಾಲೆಗಳಿಗೆ ಬರಕ, ಅದು ಮಾಡಿಲ್ಲ. ಅದಕ್ಕೋಸ್ಕರ ಈ ಗ್ಯಾರಂಟಿ ತುಂಬಕ್ಕೋಸ್ಕರ ಇವತ್ತು ಬೆಲೆ ಏರಿಕೆ ಮಾಡಿದ್ರೆ ಇದು ನಾವೆಲ್ಲ ರಾಜ್ಯಾದ್ಯಂತ ಖಂಡಿಸ್ತೀವಿ. ಅದು ಭಾರತೀಯ ಜನತಾ ಪಾರ್ಟಿ, ಅದು ಕರ್ನಾಟಕದಲ್ಲಿ ನಾವು ನೇರವಾಗಿ ಸಿದ್ದರಾಮಯ್ಯ ಈ ಕೂಡಲೇ ರಾಜೀನಾಮೆ ಕೊಡಬೇಕಾಗುತ್ತೆ. ಮತ್ತು ಡಿ ಕೆ ಶಿವಕುಮಾರ್ ಅವರು ಸಹ ರಾಜೀನಾಮೆ ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಗ್ಯಾರಂಟಿಗಳನ್ನ ಫಿಲ್ ಅವ್ರನ್ನ ಮುಂದುವರ್ಸ್ಬೇಕು ನೀವು ಗ್ಯಾರಂಟಿಗಳನ್ನ. ಆದ್ರೆ ಜನಗಳ ಮೇಲೆ ಹೊರೆ ಹಾಕೊಂಡು ಮಾಡಬಾರ್ದು, ಬೇರೆ ಬೇರೆ ಆದಾಯ ಮುಖಾಂತರ ಮಾಡ್ಬೇಕು. ಈಗ ನೋಡಿ, ಡೀಸೆಲ್ ರೈತರೀಗ ಉಳುಮೆ ಟೈಮ್, ಉಳುಮೆ ಟೈಮಲ್ಲಿ ಮೂರುವರೆ ರೂಪಾಯಿ ಡೀಸೆಲ್ ಆದ್ರೆ ರೈತರಿಗೆ ಹೊರೆ ಎಷ್ಟಾಯ್ತು? ಪೆಟ್ರೋಲ್ ಪೆಟ್ರೋಲ್ ಅನ್ನ ನಾವು ಡೈಲಿ ಸಿರಾಕ್ ಬರ್ಬೇಕಾದ್ರೆ ಒಂದ್ ಲೀಟರ್ ಬೇಕು, ಈಗ ಒಂದೂವರೆ ಲೀಟರ್ ಬೇಕು. ನಾವು ಬೇರೆ ಉದಾಹರಣೆ ಹೇಳ್ಬೇಕಾದ್ರೆ ಈಗ ಹಂಗೆ ರೇಟ್ಗಳು ಜಾಸ್ತಿ ಇದಾವೆ. ದಯವಿಟ್ಟು ಈ ನಮ್ಮ ಪ್ರತಿಭಟನೆ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡದೆ ಕೂಡಲೇ ಮತ್ತು ಪೆಟ್ರೋಲ್ ಮತ್ತು ಡೀಸೆಲ್ ದರ ಇಳಿಸ್ಬೇಕಂತೇಳಿ ನಾನು ಈ ಆಗ್ರಹ ಮಾಡ್ತಾ ಇದ್ದೇನೆ.